ನಾನು ಮಧ್ಯಾಹ್ನ ತಾನೇ ನಿರ್ಧಾರ ಮಾಡಿದೆ ಈ ಕುಮಾರಸ್ವಾಮಿ ಹೇಳಿಕೆಗೆ ಮತ್ತೆ ಹೇಳಿಕೆ ಕೊಡಬಾರ್ದು ಅಂತ ಕಾರಣ ಏನಂದರೆ ಏನಾದ್ರೂ ಅದರಲ್ಲಿ ಸತ್ವ ಇದ್ದರೆ ಅದಕ್ಕೆ ರಿಯಾಕ್ಟ್ ಮಾಡೋದು ಒಳ್ಳೆಯದು ತಪ್ಪೇನಿಲ್ಲ ಮಾಡಿದ್ರೆ ಮಾಧ್ಯಮಗಳಿಗೆ ಆ ಒಂದು ಅದರಲ್ಲಿ ಏನು ಸತ್ಯ ಸತ್ವನೇ ಇಲ್ಲದೇ ಇದ್ದಾಗ ನಾವು ಅವ್ರ ಥರನೇ ಆಗ್ಬಿಡ್ತೀವೇನು ಅಂತ ಏನಾಗುತ್ತೆ ನೀವು ಮಾಧ್ಯಮದವರು ಅನಿವಾರ್ಯ ಕೇಳ್ತೀರಾ ನಾವು ನೀವು ಕೇಳಿದಾಗ ಹೇಳ್ಬೇಕಲ್ಲ ಅಂತ ಆ ಕಡೆ ಎಲ್ಲ ನಿಂತಿರ್ತಾರಲ್ಲ ಈ ಆಗೋದ್ನಲ್ಲ ಹೆಂಗೆ ಆಗೋದನ್ನಲ್ಲ ಏನು ಡಿಫ್ರೆನ್ಸು ಅವರು ಬಾಯಿಗೆ ಬಂದಾಗ ಮಾತಾಡ್ತಾರೆ ಇವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಅಂತ ಹೇಳೋಂಗಾಗ್ಬಿಡ್ತದೆ ಅದಕ್ಕೆ ಒಂದು ಸ್ವಲ್ಪ ನಾನು ಇದ್ದಕ್ಕಿದ್ದಂಗೆ ನೆನೆ ಇವತ್ತು ಮಧ್ಯಾಹ್ನ ಊಟ ಮಾಡ್ತಾ ಇನ್ನು ಈ ಇವರು ಹೇಳಿಕೆಗೆ ತೀರ್ಮಾನ ಹೇಳಿಕೆಗೆ ರಿಯಾಕ್ಟ್ ಮಾಡ್ತಕ್ಕಂಥ ಸೂಕ್ತ ಅಲ್ಲ ಅಂತ ಯಾಕೆ ಅಂದರೆ ನಮಗೆ ಸಿಕ್ಕಿರೋದು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಶಾಸಕರಾಗೋದು ಜನಪ್ರತಿನಿಧಿ ಆಗೋದು ಸರ್ಕಾರ ಮಂತ್ರಿ ಆಗೋದೆಲ್ಲ ಅಪರೂಪ ಅಷ್ಟು ಸುಲಭ ಅಲ್ಲ ಲಕ್ಷಾಂತರ ಜನ ಶಾಸಕರಾಗಬೇಕು ಅಂತ ಪ್ರಯತ್ನ ಮಾಡ್ತಾರೆ ಮಂತ್ರಿ ಆಗಬೇಕು ಅಂತ ಪ್ರಯತ್ನ ಮಾಡ್ತಾರೆ ಎಂ ಪಿ ಆಗಬೇಕು ಅಂತ ಆಗ್ತಾರೆ ಏನು ರೀ ಇವೆಲ್ಲ ಸಾಧಾರಣವಾದಂದರೆ ಯಾವುದೋ ಪೂರ್ವಜನ್ಮದ ಪುಣ್ಯ ಎಲ್ಲ ಆಗುತ್ತೆ ಎರಡು ಜನ ಗೆದ್ದು ಅವ್ರು ಮಂತ್ರಿಯಾಗಿ ಅವ್ರ ಮುಂದೆ ಒಂದು ಸೆಕೆಂಡ್ ಪುರ್ಸೊತ್ತಿಲ್ದಂಗೆ ಮಾಡೋವಷ್ಟು ಕೆಲಸ ಇರುತ್ತೆ ಇಡೀ ರಾಷ್ಟ್ರದಲ್ಲಿ ಮಂತ್ರಿಯಾಗಿ ರಾಜ್ಯದಲ್ಲಿ ಮಂತ್ರಿ ಆಗಿ ಶುಕ್ರವಾರ ಆಗ್ತಿದ್ದಂಗೆ ಶನಿವಾರ ಭಾನುವಾರ ಇಲ್ಲಿ ಬಂದು ಅವರಿಗನ್ನು ಬೈಯೋದು ಬಂದರೆ ಏನದು ಅದಕ್ಕೇನು ಅರ್ಥವೇ ಇರಲ್ಲ ಆಮೇಲೆ ಸಿದ್ದರಾಮಯ್ಯರು ಇಸ್ ನಾಟ್ ಎ ಆರ್ಡಿನರಿ ಲೀಡರ್ ಹೌದು ಪರಿಸ್ಥಿತಿನಲ್ಲಿ ಯಾವುದಾದ್ರು ಒಂದು ಸಣ್ಣ ಪುಟ್ಟ ವೇರಿಯೇಷನೋ ಅಥವಾ ನಿರ್ಧಾರಗಳು ಯಾರೋ ಮಾಡಿದರೆ ಅದಕ್ಕೆ ಸಿದ್ದರಾಮಯ್ಯನೇ ಹೊಣೆ ಅಂತ ಅನ್ನೋದು ಭಾಳ ಅಪರಾಧ ಆಮೇಲೆ ಬಂಡ ಸರ್ಕಾರ ಇವರು ಹದಿನೆಂಟು ತಿಂಗಳು ಹದಿನಾಲ್ಕು ತಿಂಗಳು ಮುಖ್ಯಮಂತ್ರಿ ಆಗಿದ್ದರಲ್ಲ ಏನು ಮಾಡಿದ್ರು ಅದನ್ನೊಂದು ಸ್ವಲ್ಪ ತಿರುಗಿ ನೋಡಿಬಿಟ್ರೆ ಸಾಕು ಹದಿನಾಲ್ಕು ತಿಂಗಳು ಇವರು ಮುಖ್ಯಮಂತ್ರಿ ಆಗಿದ್ದಾಗ ಯಾವ ರೀತಿ ನಡ್ಕೊಂಡ್ರು ಏನೇನು ಕಾರ್ಯಕ್ರಮ ಕೊಟ್ಟರು ಅದನ್ನೊಂದು ಸ್ವಲ್ಪ ತಿರುಗಿ ನೋಡಿದ್ರೆ ವಾಪಸ್ಸು ಮಾಡಿ ಸರಿ ನಮ್ಮ ಸರ್ಕಾರ ಬಂದು ಹದಿನಾಲ್ಕು ತಿಂಗಳು ಹದಿನೈದು ತಿಂಗಳು ಆಗಿದೆ ಹದಿನೈದು ತಿಂಗಳಲ್ಲಿ ನಾವು ಎಲ್ಲಿ ಯಾ ಎಲ್ಲಿ ಎಡವಿದ್ದೀವಿ ಹೇಳಿ ನೋಡೋಣ ಯಾವ ವಿಚಾರದಲ್ಲಿ ರೈತರಿಗೆ ನಾವು ಬೆನ್ ತೋರಿಸಿದ್ದೀವಿ ಯಾವುದಾದ್ರು ನೌಕರರಿಗೆ ಸೆವೆಂತ್ ಪೇ ಕಮಿಷನ್ನು ಅವ್ರು ಏನು ಹೇಳಿದರೆ ಅಷ್ಟನ್ನೇ ಕೊಟ್ಟಿದ್ದೀವಿ ಆರ್ಥಿಕವಾಗಿ ನಾವು ಕಟ್ಟ ಅಂತೇಳಿ ಒಂದು ತಿಂಗಳು ಇಡ್ತಾ ಮಾಡಿಲ್ಲ ಒಂದು ತಿಂಗಳು ಹಿಂದಕ್ಕೆ ಹೋಗಿಲ್ಲ ಅವ್ರು ಏನು ಹೇಳಿದ್ದಾರೆ ಅಷ್ಟು ಕೊಟ್ಟಿದ್ದೀವಿ ಭಾಳ ಜನ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡೋದು ಒಂದು ತಿಂಗಳು ನಾವು ಮುಂದಕ್ಕೆ ಹಾಕಿದ್ರೆ ಎಷ್ಟೋ ದುಡ್ಡು ಉಳಿಯುತ್ತೆ ಯಾಕೆ ಮಾಡಬಾರ್ದು ಅಂತ ಇಲ್ಲ ನೌಕರರು ಸಹ ಸೊ ಈ ರಾಜ್ಯದಲ್ಲಿ ಅವ್ರದ್ದೇ ಆದಂಥ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಬೇಡ ಅಂತೇಳಿ ಸಿ ಎಂ ತೀರ್ಮಾನ ಮಾಡಿ ಐದು ಗ್ಯಾರಂಟಿನ ಫಸ್ಟ್ ಕ್ಯಾಬಿನೆಟ್ ಅದಂಗೆ ಮಾಡಿಬಿಟ್ಟರು ಅಂತಿದ್ರು ಅದನ್ನೂ ಕೊಟ್ಟಾಯಿತು ಇವತ್ತು ಐದು ಗ್ಯಾರಂಟಿನ ಕೊಡೋ ಗಂಟ ಕೊಡ್ತಾರಾ ತಂದು ಕೊಡ್ತಾರೆ ಅಂತಿದ್ರು ಕೊಟ್ಟ ಮೇಲೆ ಕೊಟ್ಟು ತಪ್ಪು ವಾಪಸ್ ತಗೊಳ್ಳಿ ಅಂತ ಇವರಿಗೆಲ್ಲ ಉತ್ತರ ಹೇಳ್ಬೇಕಾ ದಯವಿಟ್ಟು ನಿಮ್ಮೆಲ್ಲ ಮಾಧ್ಯಮದವರು ಕೈ ಮುಗಿಯೋದು ನೀವೇ ನಿರ್ಧಾರ ಮಾಡಿ ಇಂಥ ಹೇಳಿಕೆಗಳನ್ನ ಕೆಲವನ್ನ ನೆಗ್ಲೆಕ್ಟ್ ಮಾಡೋದೇ ಅನಿವಾರ್ಯ